ನಮಸ್ಕಾರ ವಿದ್ಯಾರ್ಥಿಗಳೇ, ಯಾರೆಲ್ಲ ಸೆಕೆಂಡ್ ಪಿ ಯು ಸಿಯ ಎಕ್ಸಾಮನ್ನು ಬರೀತಾ ಇದ್ದೀರಲ್ಲ, ನೀವೆಲ್ಲರೂ ಕೂಡ ಇತಿಹಾಸದಲ್ಲಿ ಎಂಬತ್ತು ಅಂಕಗಳನ್ನು ನಾನು ಕೂಡ ಗಳಿಸ್ಬೇಕು ಅಂತ ಯಾರು ಆತುರದಲ್ಲಿರ್ತೀರ ಅವರೆಲ್ಲರೂ ಕೂಡ ಈ ಒಂದು ಉತ್ತರ ಪತ್ರಿಕೆಯನ್ನು ನೋಡಿ ನೀವು ಕೂಡ ಆ ಒಂದು ಉತ್ತರ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಉತ್ತರಿಸ್ಬೇಕು ಅನ್ನುವಂಥದ್ದನ್ನು ನೀವು ನೋಡಬಹುದು. ನೋಡಿ ನೀವು ಕೂಡ ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೊಳ್ತೀನ ಅನ್ನುವಂತಹದ್ದು ನನ್ನ ನಂಬಿಕೆ. ಹಾಗಿದ್ರೆ ಈ ಒಂದು ಬರೆದಿರುವಂತಹ ಉತ್ತರ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಯ ಒಂದು ಉತ್ತರ ಪತ್ರಿಕೆ ಯಾವ ರೀತಿಯಾಗಿ ಬರೆದಿದ್ದಾರೆ ಅಂತ ಅನ್ನುವಂತಹದ್ದು ನೋಡಿ. ಭಾಗ ಎನಲ್ಲಿ ಯಾವ ರೀತಿಯಾಗಿ ಉತ್ತರಿಸಿದ್ದಾರೆ, ಅತ್ಯಂತ ಸುಂದರವಾದಂತಹ ಒಂದು ಹ್ಯಾಂಡ್ ರೈಟಿಂಗನ್ನು ನೋಡಬಹುದು. ನೋಡ್ರಿ, ಎಷ್ಟು ಕರೆಕ್ಟಾಗಿ ನಾ ನಾಣ್ಯಗಳ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಎನ್ನುವರು. ನೋಡಿ, ಅವನ್ನು ಸಿಂಗಲ್ ಇನ್ವರ್ಟೆಡ್ ಕಾಮ ಹಾಕಿಬಿಟ್ಟು ಬರೆದಿರುವಂಥದ್ದನ್ನು ನೋಡ್ಬೋದು. ವೇದ ಎಂದರೇನು? ಜ್ಞಾನ ಅಥವಾ ತಿಳುವಳಿಕೆಗೆ ವೇದ ಅಂತ ಹೇಳ್ಬಿಟ್ಟು ಕರಿತೀವಿ. ನೋಡಿ, ಎಷ್ಟು ಚೆನ್ನಾಗಿ ಇನ್ವರ್ಟೆಡ್ ಕಾಮ ಹಾಕಿ ಅಂಡರ್ಲೈನನ್ನು ಮಾಡಿದ್ದಾರೆ. ಈ ರೀತಿಯಾಗಿ ವ್ಯಾಲ್ಯೂಯೇಷನನ್ನು ಮಾಡುವಂಥವ್ರಿಗೆ ಅಟ್ರ್ಯಾಕ್ಟ್ ಮಾಡುವಂತಹ ಒಂದು ರೀತಿ. ಹಾಗೆ ಒಂದು ಡಿಸಿಪ್ಲಿನಾಗಿ ಯಾರಾದರೂ ಕೂಡ ಸುಲಭವಾಗಿ ಕರೆಕ್ಷನ್ ಮಾಡಬಹುದಾದಂತಹ ರೀತಿಯಲ್ಲಿ ಆ ಒಂದು ಸ್ಟೂಡೆಂಟ್ ಬರೆದಿರುವಂಥದ್ದನ್ನು ನೋಡ್ಬೋದು. ಅಕ್ಬರ್ ಜಾರಿಗೊಳಿಸಿದಂತಹ the
Din E Ilahi.
ಎನ್ನುವಂಥದ್ದು, ಶಿವಾಜಿಯ ಕಿರೀಟ ಧಾರಣೆಯಾದಂತಹ ವರ್ಷ ಸಾಮಾನ್ಯ ಶಕ ಸಾವಿರದ ಆರುನೂರ ಎಪ್ಪತ್ನಾಲ್ಕು. ನೋಡಿ, ಎಷ್ಟು ಸುಂದರವಾಗಿ ಹ್ಯಾಂಡ್ ರೈಟಿಂಗ್ಗಳನ್ನು ಬರೆದಿರುವಂಥದ್ದನ್ನು ನೋಡ್ಬೋದು. ಎಲ್ಲ ಪ್ರಶ್ನೆಗಳು ಇವು ಕೂಡ ರಿಪೀಟ್ ಆಗಿರುವಂಥದ್ದು. ಇವೆಲ್ಲವೂ ನಿಮಗೂ ಕೂಡ ಉತ್ತರಗಳು ಗೊತ್ತಿದೆ. ಮೈಸೂರಿನ ಹುಲಿ ಅಂತ ಹೇಳ್ಬಿಟ್ಟು ಟಿಪ್ಪು ಸುಲ್ತಾನನನ್ನು ಕರೆಯಲಾಗಿದೆ. ಕೆಲವರಿಗೆ ಉತ್ತರಗಳು ಎಲ್ಲ ಕರೆಕ್ಟಾಗಿ ಗೊತ್ತಿರುತ್ತೆ, ಆದರೆ ಬರೆಯುವಂತಹ ರೀತಿ ಸರಿ ಇರೋದಿಲ್ಲ. ಆಗ ನೀವು ಕೆಲವೊಂದು ಬಾರಿ ಉತ್ತರ ಸಂಪೂರ್ಣವಾಗಿ ಸರಿ ಇದ್ದರೂ ಕೂಡ ಬರೆದಿರುವಂತಹ ರೀತಿ ಸರಿ ಇಲ್ಲ ಅಂದಾಗ ಆ ಒಂದು ವ್ಯಾಲ್ಯೂಯೇಟರ್ಗೆ ಈ ಬರೆದಿರುವಂಥದ್ದು ಸರಿ ಇಲ್ಲ ಅಂತಂದು ಏನಾದರೂ ಅನಿಸಿದರೆ ಸ್ವಲ್ಪ ಮಾರ್ಕ್ಸನ್ನು ಕೊಡೋದ್ರಲ್ಲಿ ಕಡಿತ ಮಾಡುವಂತಹ ಸಾಧ್ಯತೆ ಇರುತ್ತೆ. ಆದರೆ ಉತ್ತರ ಕರೆಕ್ಟ್ ಇದ್ದರೆ ಕೊಡ್ತಾರೆ. ಸ್ವಲ್ಪ ಏನಾದರೂ ತಪ್ಪಿದರೆ ಅಲ್ಲಿ ಇಂತಹ ಸುಂದರವಾದಂಥ ಹ್ಯಾಂಡ್ ರೈಟಿಂಗ್ ಇದ್ದರೆ ಅಲ್ಲಿ ತುಂಬ ಚೆನ್ನಾಗಿದೆ ಹ್ಯಾಂಡ್ ರೈಟಿಂಗು ಅಂತ ಮಾರ್ಕ್ಸ್ ಕೊಟ್ಬಿಡ್ತಾರೆ. ಆದರೆ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ ಅಂದಾಗ ಕೆಲವೊಂದು ಬಾರಿ ಅವರು ಡೈವರ್ಟ್ ಆಗುವಂತಹ ಚಾನ್ಸಸ್ಸು ಇರುತ್ತೆ. ಆರ್ಯ ಸಮಾಜವನ್ನು ಸ್ಥಾಪಿಸಿದಂತಹವರು ಯಾರು ಅಂತ ಇದೆ. ಸ್ವಾಮಿ ದಯಾನಂದ ಸರಸ್ವತಿಗಳು. ನೇತಾಜಿ ಎಂದು ಪ್ರಸಿದ್ಧರಾಗಿರುವಂಥವರು ಸುಭಾಷ್ ಚಂದ್ರ ಬೋಸ್. ನೋಡಿ, ಹಾಗೆ ನೆಕ್ಸ್ಟು ಮ್ಯಾಚ್ the following ಇರುವಂಥದ್ದು ರಾಜನ್ ಬುಡಕಟ್ಟಿನ ಮುಖ್ಯಸ್ಥ, ಕುಜಲ ಕ್ಯಾಟ್ ಫೈಸಿಸ್ ಅನ್ನುವಂಥದ್ದು ಕುಶಾನರ ದೊರೆ, ಕುಡುವಲೈ ಅನ್ನುವಂಥದ್ದು ಅದೃಷ್ಟ ಪದ್ಧತಿ, ಪಂಪ ಆದಿಕವಿ, ಬಸವೇಶ್ವರ ಅನುಭವ ಮಂಟಪ. ಹೀಗೆ ನೋಡಿ, ಕಾನಿಷ್ಕನ ಸಿಂಹಾರೋಹಣ ಆದದ್ದು ಕಾಲಾನುಕ್ರಮದಲ್ಲಿ ಬರೆಯಿರಿ. ಇದು ತಕ್ಕೋಳಂ ಮೊದಲನೆಯ ಪಾಣಿಪತ್ ಕದನ, ಸಹಾಯಕ ಸೈನ್ಯ ಪದ್ಧತಿ, ಕರ್ನಾಟಕದ ಏಕೀಕರಣ. ಹಾಗೆ ಮುಂದೆ ಭೂಪಟವನ್ನು ಗುರುತಿಸುವಂತಹದ್ದು ಇದೆಯಲ್ಲ, ಅದಕ್ಕೆ ಇರ್ಬೋದು ಇದು.
ಇದು ಪ್ರಾಚೀನ ಸಿಂಧೂ ನಾಗರಿಕತೆಯ ನೋಡಿ ಎಷ್ಟು ಲೈನಲ್ಲಿ ಬರೆದಿದ್ದಾರೆ, ನಾಲ್ಕು ಲೈನಲ್ಲಿ ಬರೆದಿದ್ದಾರೆ. ಅಂದರೆ ಇದು ಎರಡೇ ಲೈನಲ್ಲಿ ಬರೆಯುವಂತಹ ರೀತಿಯಲ್ಲಿ ಇವರು ಕರೆಕ್ಟಾಗಿ ಬರೆದಿರೋದ್ರಿಂದ ಇಲ್ಲಿ ಲೈನು ಚಿಕ್ಕದಾಗಿರೋದ್ರಿಂದ ಅದು ನಾಲ್ಕು ಲೈನಲ್ಲಿ ಕಾಣ್ತಾ ಇದೆ. ಇನ್ನು ಪಾಟಲಿಪುತ್ರ, ಕಂಚಿ ಕೊಟ್ಟಿದ್ದಾರೆ, ಆಗ್ರಾ, ಹಂಪಿ, ಹಾಗೆ ಬಾಂಬೆ. ಇನ್ನು ಭಾರತದ ಹೆಸರುಗಳು ಏನು ಅಂತ ಇದೆ. ಅಂದರೆ ಇದು ಎರಡು ಅಂಕದ ಪ್ರಶ್ನೆಗಳು. ನೋಡಿ, ಹಿಂದೂಸ್ತಾನ ಅಂತ ಕರೀತಾರೆ, ಭರತಖಂಡ ಅಂತ ಕರೀತಾರೆ, ಭರತವರ್ಷ ಅಂತ ಕರೀತಾರೆ, ಇಂಡಿಯಾ ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನು ಹೊಸ ಶಿಲಾಯುಗದ ಎರಡು ತಾಣಗಳು ಯಾವುವು ಅಂದರೆ ತಿರುನಲ್ವೇಲಿ ಮತ್ತು ಸೇಲಂ, ಆಂಧ್ರ ಪ್ರದೇಶದ ಕರ್ನೂಲು.
ತಮಿಳುನಾಡಿನ
ವೈದಿಕ ನಾಗರಿಕತೆಯಲ್ಲಿ ರಾಜನಿಗೆ ಸಹಾಯ ಮಾಡುತ್ತಿದ್ದ ರಾಜಕೀಯ ಸಂಸ್ಥೆಗಳು ಅಂದರೆ ಸಭಾ ಮತ್ತು ಸಮಿತಿ. ಶಾತವಾಹನರ ವಾಸ್ತುಶಿಲ್ಪದ ಕೇಂದ್ರಗಳು ಅಮರಾವತಿ ಮತ್ತು ನಾಗಾರ್ಜುನ ಕೊಂಡ. ಒಂದನೇ ರಾಜೇಂದ್ರ ಚೋಳನ ಬಿರುದುಗಳು ಏನಿತ್ತು ಅಂದರೆ ಗಂಗೈ ಕೊಂಡ ಚೋಳ, ಪಂಡಿತ ಚೋಳ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಬಿಲ್ಲಣ ಮತ್ತು ಬಿಲ್ಲಣನ ಕೃತಿ ವಿಕ್ರಮಾಂಕದೇವ ಚರಿತೆ. ತಾಜ್ ಮಹಲನ್ನು ಕಟ್ಟಿಸಿದವನು ಶಹಜಹಾನು ಮತ್ತು ಅದು ಆಗ್ರಾದಲ್ಲಿದೆ. ಇನ್ನು ಮಧ್ವಾಚಾರ್ಯರು ಸ್ಥಾಪಿಸಿದಂತಹ ಮಠಗಳು ಅಂದರೆ ಸೋದೆ ಮಠ, ಶಿರೂರು ಮಠ, ಪಾಲಿಮಾರು ಮಠ ಮತ್ತು ಅದಮಾರು ಮಠ. ಭಾರತದಲ್ಲಿ ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಯಾವುವಾಗಿತ್ತು ಅಂದರೆ ಮಾಹೆ ಮತ್ತು ಪಾಂಡಿಚೇರಿ. ಇನ್ನು ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದಂತಹ ಭೂ ಕಂದಾಯ ಪದ್ಧತಿ ಯಾವುದು ಅಂತ ಇದೆ, ಅದು ಜಮೀನ್ದಾರಿ ಪದ್ಧತಿ ಮತ್ತು ರೈತಬಾರಿ ಪದ್ಧತಿ ಹಾಗೂ ಮೆಹಲ್ಬಾರಿ ಪದ್ಧತಿ. ಎರಡನ್ನು ಬರೆದ್ರೆ ಸಾಕು. ಇನ್ನು ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂತಹ ಏಕೈಕ ಕಾಂಗ್ರೆಸ್
ಅಧಿವೇಶನ ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಜರುಗುತ್ತೆ.
ಕರ್ನಾಟಕದಲ್ಲಿ ಏಕೀಕರಣ ಚಳುವಳಿಯ ನಾಯಕರು ಆಲೂರು ವೆಂಕಟರಾಯ, ಅಂದಾನಪ್ಪ ದೊಡ್ಮನಿ. ಇವು ಎಕ್ಸ್ಟ್ರಾ ಆನ್ಸರ್ಗಳನ್ನು ಬರೆದಿರುವಂಥದ್ದು. ನೀವು ಎಕ್ಸ್ಟ್ರಾ ಆನ್ಸರ್ ಬರೆಯೋದಿದ್ರೆ ಕೊನೆಯಲ್ಲಿ ಬರೀಬೇಕು. ಯಾವುದು ನಿಮಗೆ ಕನ್ಫರ್ಮ್ ಇರಲ್ಲ ಅವನ್ನ ಮಾತ್ರ ಕೊನೆಯಲ್ಲಿ ಬರಬೇ ಬರೀಬೇಕಾಗುತ್ತೆ. ಹಾಗೆ ಇನ್ನು ಸಿ ವಿಭಾಗಕ್ಕೆ ನೋಡಿ, ಇದು ಐದು ಅಂಕದ ಪ್ರಶ್ನೋತ್ತರಗಳು ಅಂದ್ಕೊತೇನೆ. ಹಾಂ ಹೌದು, ಇದು ಐದು ಅಂಕದ ಒಂದು ಪ್ರಶ್ನೋತ್ತರಗಳು. ನೋಡಿ, ಪಾಯಿಂಟ್ಸನ್ನು ಮಾಡಿ ಯಾವ ರೀತಿಯಾಗಿ ಬರೆದಿದ್ದಾರೆ ಅನ್ನುವಂತಹದ್ದು. ಹಾಗೆ ಉಪಸಂಹಾರ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಆ ರೀತಿಯಾಗಿ ಬರೀಬೇಕು ನೀವು ಕೂಡ. ಪೀಠಿಕೆ ಇಂಟ್ರಡಕ್ಷನ್ ಬರೀಬೇಕಾದಾಗ ಪೀಠಿಕೆಯನ್ನು ಬರೆದ್ಬಿಟ್ಟು, ಹಾಗೆ ಇದು ಸಿಂಧು ನಗರ ಯೋಜನೆಯನ್ನು ಕುರಿತು ಇರುವಂತಹದ್ದು, ಬೀದಿಗಳು ಯಾವ ರೀತಿಯಾಗಿ ಇದ್ವು, ಒಳಚರಂಡಿ ವ್ಯವಸ್ಥೆ ಯಾವ ರೀತಿಯಾಗಿತ್ತು, ಸ್ನಾನದ ಕೊಳಗಳು ಹೇಗಿದ್ವು, ಉಗ್ರಾಣಗಳು ಹೇಗಿತ್ತು, ನಿವೇಶನ ಕಟ್ಟಡಗಳು ಹೇಗಿತ್ತು ಮತ್ತು ಉಪಸಂಹಾರ. ನೋಡಿ, ಇವೆಲ್ಲ ಅಂಶಗಳನ್ನು ನೀವು ಪಾಯಿಂಟ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ನಿಮಗೆ ಬರೀಲಿಕ್ಕೆ ಈಸಿ ಆಗುತ್ತೆ. ಅಂದರೆ ಇವುಗಳನ್ನು ನೀವು ಪಾಯಿಂಟ್ಸನ್ನು ಒಂದೊಂದಾಗಿ ವಿವರಿಸ್ತಾ ಹೋಗ್ಬೋದು.
ಇನ್ನು
ಇದು ಮಹಾವೀರನ ಜೀವನ ಮತ್ತು ಬೋಧನೆಗಳನ್ನು ಕುರಿತು ಬರೆಯಿರಿ ಅಂತ ಇದೆ. ಅವುಗಳಿಗೆ ಕೊಟ್ ಉತ್ತರಿಸಿರುವಂತಹ ರೀತಿ ನೋಡಿ ಎಷ್ಟು ಕ್ರಮಬದ್ಧವಾಗಿ ಬರೆದಿದ್ದಾರೆ.
ತಂದೆ ಯಾರು, ತಾಯಿ ಯಾರು, ಹೆಂಡತಿ ಯಾರು, ಜನನ ಯಾವಾಗಾಯಿತು, ಜನ್ಮಸ್ಥಳ, ಮಗಳು. ನೋಡಿ, ಕೆಲವರು ಉತ್ತರವನ್ನು ಬರೀತಾರೆ, ಎಲ್ಲ ತಂದೆ ಹೆಸರು ಇರುತ್ತೆ, ತಾಯಿ ಹೆಸರು ಇರುತ್ತೆ, ಆದರೆ ಇವರು ಬರೆದಿರುವಂಥದ್ದು ಅತ್ಯಂತ ಅಟ್ರಾಕ್ಟಿವ್ ಆಗಿ ಬರೆದಿರುವಂಥದ್ದನ್ನು ನೋಡಬಹುದಾಗಿದೆ. ಹಾಗೆ ಮುಂದೆ ನೋಡಿ, ಮಹಾವೀರನ ಬೋಧನೆಗಳು ಏನಾಗಿತ್ತು, ಹಾಗೆ ಆತನ ತ್ರಿರತ್ನಗಳು ಏನೇನು, ಮತ್ತು ಅದರ ಬಗ್ಗೆ ನ್ಯೂಸನ್ನು ಕೂಡ ಕೊಟ್ಟಿರುವಂಥದ್ದು. ಇನ್ನು ಬೌದ್ಧ ಧರ್ಮದ ಸ್ಮಾ ಧರ್ಮ ಪ್ರಸಾರಕ್ಕೆ ಕೈಗೊಂಡಂತಹ ಕ್ರಮಗಳು ಏನು ಅಂತದ್ದು ಅಶೋಕನನ್ನು ಕುರಿತು ಬರೆಯುವಂತಹದ್ದಿದು. ನೋಡಿ, ಇದು ಕೂಡ ಅತ್ಯಂತ ಸುಂದರವಾಗಿ ಬರೆದಿರುವಂತಹ ಒಂದು ಪೇಪರ್ ಆಗಿದೆ. ಇವುಗಳನ್ನು ನೀವು ಗಮನಿಸಿ, ನೀವು ಪರೀಕ್ಷೆಯಲ್ಲಿ ಇದೇ ರೀತಿಯಾಗಿ ಉತ್ತರಿಸಲಿಕ್ಕೆ ಒಂದು ಪ್ರಯತ್ನ ಪಡಿ. ಪ್ರಯತ್ನ ಪಡೋದಲ್ಲ, ಮ ಆ ರೀತಿಯಾಗಿ ಬರೀಬೇಕು. ನೀವು ಹೆಚ್ಚಿನ ಅಂಕಗಳನ್ನು ಗಳಿಸುವಂತಹ ಒಂದು ಉದ್ದೇಶವನ್ನು ನೀವು ಹೊಂದಿದರೆ ಈ ರೀತಿಯಾಗಿ ನೀವು ಪರೀಕ್ಷೆಯಲ್ಲಿ ಬರೆದು ಹೆಚ್ಚಿನ ಅಂಕಗಳನ್ನು ಗಳಿಸ್ತೀರಾ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನೋಡಿ, ಇಲ್ಲಿ ಭೂಪಟವನ್ನು ಕೂಡ ಕೊಟ್ಟಿದ್ದಾರೆ. ಆ ಭೂಪಟವನ್ನು ಯಾವ ರೀತಿಯಾಗಿ ಗುರುತಿಸಬೇಕು ಅನ್ನೋದನ್ನು ಕೂಡ ಇಲ್ಲಿ ನೋಡಿ. ಇಲ್ಲಿ ಹರಪ್ಪ, ಹಾಗೆ ಆಗ್ರಾ, ಪಾಟಲಿಪುತ್ರ, ಬಾಂಬೆ, ಹಂಪೆ, ಹಳಬೀಡು, ಕಂಚಿ, ಅದ್ರ ಬಗ್ಗೆ ಅಲ್ಲಿ ಈಗಾಗಲೇ ನೋಡಿದ್ವಿ. ಅಲ್ಲಿ ಎರಡೆರಡು ಲೈನ್ಗಳನ್ನು ಬರೆದಿರುವಂತಹದ್ದು, ಅವುಗಳನ್ನು ಕುರಿತಾಗಿ ಎರಡೆರಡು ಲೈನು ಎಕ್ಸ್ಪ್ಲನೇಷನ್ನು ಬರೆದಿರುವಂತಹದ್ದನ್ನು ಇದಕ್ಕೂ ಕೂಡ ನಿಮಗೆ ಇರುವಂಥದ್ದು ಭೂಪಟದಲ್ಲಿರುವಂತಹ ಸ್ಥಳಗಳನ್ನು ಗುರುತಿಸುವುದಕ್ಕಾಗಿ ಐದು ಅಂಕಗಳು ಇರುತ್ತೆ. ಇವೆಲ್ಲವನ್ನು ಕೂಡ ವಿವರಿಸಿ ಎಲ್ಲವನ್ನು ಸುಂದರವಾಗಿ ಬರೆದಿರುವಂತಹ ಈ ಉತ್ತರ ಪತ್ರಿಕೆಯನ್ನು ನೋಡಿ ನಿಮಗೂ ಕೂಡ ಬರೆಯುವಂತಹ ಒಂದು ಮೋಟಿವೇಟ್ ಆಗ್ಬೋದು ಅನ್ನುವಂತಹ ಉದ್ದೇಶದಿಂದ, ಪ್ರೇರಣೆ ಆಗ್ಬೋದು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಉತ್ತರ ಪತ್ರಿಕೆಯನ್ನು ಕೊಡಲಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಉತ್ತರಿಸಿ ಅಂತ ಹಾರೈಸ್ತಾ, all the best for exam.